ಏನೋ ಬೇಕಾಗಿತ್ತು, ಅದನ್ನು ತರೋಣ ಅಂತ ನಮ್ಮ ಮನೆ ಹತ್ರ ಒಂದು ಸ್ಟೋರ್ ಇದೆ, ಹಂಗೆ ನಡ್ಕೊಂಡು ಹೋಗಿದ್ದೆ. ಇಂಡಿಯಾದಲ್ಲಿ ಬ್ಯುಸಿ Road ದಾಟೋದಂದರೆ ನಾವು ಅಮ್ಮನ ಕೈ ಹಿಡ್ಕೊಂಡು ದಾಟ್ತಾಯಿದ್ದೆ, ಇಲ್ಲಾಂದರೆ ಆ ಕಡೆ ಈ ಕಡೆ ನೋಡ್ಕೊಂಡು ಏನು ಗಾಡಿ ಬರ್ತಾಯಿಲ್ಲ ಅಂತ ಓಡೋಗ್ತಾಯಿದ್ದೆ. ಆದರೆ ಯು ಎಸ್ ಅಲ್ಲಿ ಸಿಸ್ಟಮೇ ಬೇರೆ. ಹೇಗೆ ಗಾಡಿಗಳಿಗೆ ರೆಡ್ ಸಿಗ್ನಲ್ಸ್ ಇರುತ್ತೋ ಹಾಗೆ ನಾವು ನಡ್ಕೊಂಡು ಹೋಗೋರಿಗೆ ರೆಡ್ ಸಿಗ್ ಸಿಗ್ನಲ್ಲು ಮತ್ತು ವೈಟ್ ಸಿಗ್ನಲ್ ಇರುತ್ತೆ. ರೆಡ್ ಸಿಗ್ನಲ್ ಇದ್ದರೆ ವೆಯ್ಟ್ ಮಾಡಬೇಕು ವೈಟ್ ಸಿಗ್ನಲ್ ಬರೋವರೆಗೂ. ನಾವು ಯಾವ ಡೈರೆಕ್ಷನಲ್ಲಿ ಹೋಗ್ತೀವೋ ಆ ಡೈರೆಕ್ಷನಲ್ಲಿ ಅಲ್ಲಿ ಬಟನ್ ತೋರಿಸ್ನಲ್ಲ, ಅದು ಬಟನ್ ಪ್ರೆಸ್ ಮಾಡಿ ವೆಯ್ಟ್ ಮಾಡ್ತಾ ಇರಬೇಕು. ಆ ಕಡೆ ಒಂದ್ಸತಿ ಈ ಕಡೆ ಒಂದ್ಸತಿ ನೋಡ್ಬಿಟ್ಟು ಓ ಯಾವ ಗಾಡಿ ಬರ್ತಾಯಿಲ್ಲ ಅಂತ ಓಡೋಗ್ಬಿಡ್ತಾ ಇದ್ವಿ. ಆದರೆ ಇಲ್ಲಿ ನೋಡಿ, ಅಲ್ಲಿ ವೈಟ್ ಕಲರ್ ಸಿಗ್ನಲ್ ಬಿಡ್ತು, ಆಮೇಲೆ ಟ್ವೆಂಟಿ ಸೆಕೆಂಡ್ಸ್ ಕೊಡ್ತಾರೆ, ಅಷ್ಟರಲ್ಲಿ ನಾವು ದಾಟಬೇಕು. ರಾಣಿ ಥರ ನಡ್ಕೊಂಡು ಹೋಗ್ತಾಯಿದ್ದೆ. ಯಾವ ಥರ ಕಾರ್ ಬಂದ್ರೂ ಅವರೇ ನಿಲ್ಲಿಸ್ಬೇಕು. ನಾನು ಹೋಗೋವರೆಗೂ ಅವ್ರು ವೆಯ್ಟ್ ಮಾಡಬೇಕು, ಅದಾದಮೇಲೆ ಅವ್ರು ಹೋಗಬೇಕು. ಇಲ್ಲಿ ಇನ್ನೊಂದು ಏನಪ್ಪ ಇಷ್ಟ ಆಗಿದೆ ಅಂದರೆ, ಮನುಷ್ಯರು ಯಾರನ್ನ ನಡ್ಕೊಂಡು ಹೋಗ್ತಾ ಇದ್ರೆ ಅವ್ರಿಗೆ ಫಸ್ಟು ಪ್ರಿಫರೆನ್ಸ್ ಕೊಡ್ತಾರೆ. ಅವ್ರು ಹೋಗೋವರೆಗೂ ಆ ಕಾರ್ ನಿಂತ್ಕೊಂಡೇ ಇರುತ್ತೆ. ನಾವು Road ದಾಟಿದ್ಮೇಲೆ ಆ ಕಾರ್ ಹೋಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.